Hi, welcome to Usha's little world YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ನಾನು ಹುಟ್ಟಿ ಬೆಳೆದಿರೋಂಥ ಊರಿಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಊರು ಯಾವ ಥರ ಇರುತ್ತೆ, ಮತ್ತು ನಾವಲ್ಲಿ ಯಾವ ಥರ ಎಂಜಾಯ್ ಮಾಡಿದ್ವಿ, ಯಾವ್ಯಾವ ಪ್ಲೇಸಸ್ಗೆ ವಿಸಿಟ್ ಮಾಡಿದ್ವಿ, ಹಾಗೆ ನಮ್ಮ ಮನೇಲಿ ಮಗಳು ಅಳಿಯಂಗೆ ಯಾವ ಥರ ಟ್ರೀಟ್ ಮಾಡಿದ್ರು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರು ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಕ್ಚುಲಿ ಈ ವಿಡಿಯೋನ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನಾನು ಊರಿಗೆ ಹೋಗಿ ಬಂದಮೇಲೆ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಸಾಕಾಗಿಲ್ಲ. Because ಹಬ್ಬ ಬೇರೆ ಹತ್ರ ಬಂತಲ್ಲ, ಸೊ ನನ್ನ ಮನೆ ಕ್ಲೀನಿಂಗ್, ಕಿಚನ್ ಕ್ಲೀನಿಂಗ್ ಎಲ್ಲ ಇತ್ತು. ಮಕ್ಕಳಿರೋದ್ರಿಂದ ನನಗೆ ಯಾವುದೂ ಮಾಡೋಕ್ಕಾಗಿಲ್ಲ. ನಾನು kitchen cleaning, kitchen make over ವಿಡಿಯೋನೂ ಕೂಡ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡಿ ನೋಡಿ. ಸೊ ಇವಾಗ ನಾನು ನನ್ನ ಮಕ್ಕಳು ಎಲ್ಲನೂ ಕೂಡ ರೆಡಿಯಾಗಿ ಇವಾಗ ಊರಿಗೆ ಓಡ್ತಾ ಇದ್ದೀವಿ ನೋಡಿ.
ಓ ಆ ಮಮ್ಮಿ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿ ನಾವು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ನಾಮಕರಣ ಫಂಕ್ಷನ್ ಇದೆ ದೇವಸ್ಥಾನದಲ್ಲಿ, ನಮ್ಮ ಅಮ್ಮವ್ರ ಊರ ಪಕ್ಕನೇ.
ಸೊ ಅದನ್ನು ಮುಗಿಸ್ಕೊಂಡು ಆಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. So already ten o'clock ಆಗಿಬಿಟ್ಟಿತ್ತು. ಇನ್ನು ಮಕ್ಕಳು ಕೂಡ ಹೊಟ್ಟೆ ಹಸ್ಕೊಂಡಿರ್ತಾರೆ. ನಾನು ಮನೇಲೇನು ಟಿಫನ್ ಮಾಡಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ. ಸೊ ಹಂಗೆ ಹೋಗ್ತಾ ನಾವು ಸ್ವಲ್ಪ ದೋಸೆ ಮತ್ತು ಇಡ್ಲಿನೂ ತೊಗೊಂಡು ಅಲ್ಲಿಂದ ತಿಂದ್ಕೊಂಡು ಹೊರಟ್ವಿ ನಾವು. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಇನ್ನು ನನ್ನ ಮಗಳು ಮತ್ತು ನನ್ನ ಮಗ ಇಬ್ಬರೂ ಬೆಳಗ್ಗೆ ಸ್ವಲ್ಪ ಬೇಗನೆ ಎಬ್ಸಿದೆಲ್ಲ ರೆಡಿ ಮಾಡಬೇಕು ಅಂತ. ಅದಕ್ಕೆ ನಾವು ಸ್ವಲ್ಪ ದೂರ ಹೋಗಿದ ತಕ್ಷಣವೇ ಇಬ್ಬರೂ ಮಲ್ಕೊಂಬಿಟ್ರು.
ಇವತ್ತು ಸಾಯಂಕಾಲನೇ ಕರ್ಕೊಂಡ್ ಬರ್ತೀನಿ.
ಸಾಯಂಕಾಲ ಎಲ್ಲ ಇಲ್ಲ, ನಾಳೆನೆ.
ಸಾಯಂಕಾಲ ಎಲ್ಲ ಇಲ್ಲ, ನಾಳೆನೇ ಅಂತೆ.
ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಕಾಲ್ ಮಾಡಿದರು. ಅಂದರೆ ಅವ್ರು ನಮ್ಮನೆ ಹತ್ರನೇ ಇರೋದು. ನನಗೆ ಅಣ್ಣನ ಥರನೇ, ಅವ್ರ ತಂಗಿ ಥರನೇ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಅದರಿಂದ ಸ್ವಲ್ಪ ಕ್ಲೋಸಾಗಿ ಮಾತಾಡ್ತೀವಿ. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಬಂದ್ಬಿಡು, ಸಂಜೆನೇ ಬಂದ್ಬಿಡ್ರಿ, ಕರ್ಕೊಂಬಂದ್ಬಿಡು ಅಂತ ಎಲ್ಲ ಹೇಳ್ತಾಯಿದ್ರು ಸುಮ್ಮನೆ ಕಾಮಿಡಿಗೆ. ಅದಕ್ಕೆ ನಾನು ಇಲ್ಲ ಆಗಲ್ಲ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರೋದಕ್ಕೆ ಅವರು ಬೇಜಾರು ಮಾಡ್ಕೋತಾರೆ. ನಮ್ಮ ಮನೇಲಿ ಅಪ್ರೂಪಕ್ಕೆ ಹೋಗೋದು, ಒಂದಿನ ಆದ್ರೂ ಇದ್ಬಿಟ್ಟು ಬರಬೇಕು, ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಸೊ ಹಿಂಗೆ ಮಾತಾಡ್ಕೊಂಡು ಹೊರಟ್ವಿ. ಮತ್ತು ನಾವು ಮನೆಗೆ ಬೇಕ್ರಿನಲ್ಲಿ ಏನೂ ತೊಗೊಳ್ಳಿಲ್ಲ. ಸೊ ಇವಾಗ ಸಮ್ಮರ್ ಬೇರೆ ಇದೆಯಲ್ಲ, ಅದಕ್ಕೆ ಕಲ್ಲಂಗಡಿ ಹಣ್ಣನ್ನ ತೊಗೊಂಡ್ವಿ. ನಾವು ಯಾವಾಗ ಹೋದರೂ ಆದಷ್ಟು ಹಣ್ಣುಗಳನ್ನ ತೊಗೊಂಡು ಹೋಗ್ತೀವಿ ಮಕ್ಕಳಿಗೆ. ಬೇಕ್ರಿ ಐಟಮ್ಸ್ ಏನೂ ಜಾಸ್ತಿ ತೊಗೊಂಡೋಗಲ್ಲ.
ಫ್ರೆಂಡ್ಸ್, ಇದೇ ನಮ್ಮೂರು, ನಮ್ಮ ಅಜ್ಜಿ ಮನೆ. ಇನ್ನೇನ್ ಸಿಕ್ತು, ಇನ್ನೇನ್ ಬಂದ್ವಿ.
ಗ್ರೀನರಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮೂರು ಹಳ್ಳಿ ಇದು. ಮನೆ ಸಿಕ್ತು ಫ್ರೆಂಡ್ಸ್, ಇದೆ ನಮ್ಮ ಮನೆ. ಬಂದ್ವಿ, ಯಾರು ಕಾಣಿಸ್ತಾ ಇಲ್ಲ ಈಚೆ.
ಇಲ್ಲ ಸ್ವಾಮಿ.
ಓಡ್ ಬಂದ್ರು ಓಡ್ ಬಂದ್ರು.
ಇಲ್ಲ ಇಲ್ಲ.
ಮಾಮ ಗೋಡಾಗೈತೆ.
ಚಿನ್ನಮ್ಮ, ಚಿನ್ನಮ್ಮ, ಎಲ್ಲ ನೀನು ನೋಡ್ಸ್ಕೊಂಡ್ ಬಂದವ್ರೆ ನನ್ನ ಮಗ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮನೆ, ನಮ್ಮ ಅಜ್ಜಿ ಊರು. ನಮ್ಮ ಅಜ್ಜಿ ಬಾಗಿಲಲ್ಲೇ ಕಾಯ್ತಿದ್ದಾರೆ ಆರತಿ ಮಾಡೋದಕ್ಕೆ ರೆಡಿ ಮಾಡಿಕೊಂಡು. ಇವತ್ತು ಮಾತ್ರ ಅಂತ ಅಲ್ಲ, ನಮ್ಮ ಅಜ್ಜಿ ಯಾವಾಗ್ಲೂ ಅಷ್ಟೇ, ಮಕ್ಕಳು ಯಾವಾಗಲೇ ಹೊರಗಡೆ ಹೋಗಿ ಬರಲಿ, ಎಲ್ಲಿಂದನೇ ಬರಲಿ, ಯಾವುದೇ ಮಕ್ಕಳಾಗಲಿ ಎಲ್ಲರಿಗೂ ಆರತಿ ಬೆಳಗ್ಬಿಟ್ಟೇ ಒಳಗಡೆ ಕರ್ಕೊಳ್ಳೋದು. ನಾವು ಪ್ರತಿ ಸಲ ಬಂದಾಗ್ಲೂ ಈ ಥರ ಆರತಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡೇ ಇರ್ತಾರೆ. ಅದೇ ಒಂದು ಖುಷಿ, ಎಲ್ಲ ಮಕ್ಳಿಗೂ ಆರತಿ ಮಾಡಿ ಒಳಗಡೆ ಕರ್ಕೋತಿದ್ದಾರೆ ಇವಾಗ.
ಗೋ ಕನ್ಸು ಕನ್ಸಲ್ಲಿ ಬಂದ್ಬಿಟ್ಟಿದೀವಿ ನಾವು.
ಇನ್ನು ಇವಳು ನನ್ನ ತಂಗಿ. ನಾವು ಬಂದಿದ್ದ ತಕ್ಷಣವೇ ಎದ್ಬಿಟ್ಲು. ನನ್ನ ತಂಗಿ ಅಂದರೆ ನಮ್ಮ ಆಂಟಿ ಮಗಳು, ನಮ್ಮ ಅಮ್ಮನ ತಂಗಿ ಮಗಳು ಅವಳು. ಅವಳು ನಾವು ಬಂದಿದ್ದ ತಕ್ಷಣ ಫುಲ್ ಖುಷಿಯಾಗಿ ಎದ್ಬಿಟ್ಲು. ನಮ್ಮ ಅಜ್ಜಿ ಎಲ್ರಿಗೂ ಕೂಡ ತುಂಬ ಖುಷಿ ಆಯಿತು, ಮಾತಾಡ್ತಿದ್ದಾರೆ. ಇದೇ ನಮ್ಮ ಮನೆ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಹಾಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ಡೀಟೇಲಾಗಿ ಏನಿಲ್ಲ. ಇನ್ನು ಇದು ನಮ್ಮ ಮನೆ ಹೊರಗಡೆ ಇರೋ ಪ್ಲೇಸು. ಇದು ನಮ್ಮದು, ನಾವು ಕೊಟ್ಟಿಗೆ ಮನೆ ಅಂತೀವಿ, ಅಂದರೆ ಹಸು ಮೇಕೆ ಎಲ್ಲ ಕಟ್ತೀವಲ್ಲ ಅದು ಈ ಮನೆ. ಇದು ನಮ್ಮ ಲಕ್ಕಿ, ಅಂದರೆ ನಾವು ಸಾಕಿದಂಥ ನಾಯಿ ಇದು. ನಾನು ಬಂದಿದ್ದ ತಕ್ಷಣ ಅದು ಫುಲ್ ಖುಷಿಯಾಗೋಯ್ತು, ಅದು ಎಗ್ರುತೈತೆ ಬಂದು. ಮೂಕ ಪ್ರಾಣಿಗಳಷ್ಟೇ ಅಲ್ಲ, ಯಾವಾಗಲೇ ಅಪರೂಪಕ್ಕೆ ಹೋಗಲಿ ಎಷ್ಟು ಪ್ರೀತಿ ಕೊಡುತ್ತೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುತ್ತೆ ಇವರೇ ಬಂದರು ಅಂತ ಅಲ್ವಾ. ಇದು ನಮ್ಮ ಮನೇಲಿರೋ ಹಸುಗಳು, ನಾಲ್ಕೈದು ಹಸುನ ಕಟ್ಕೊಂಡಿದ್ದಾರೆ. ಇನ್ನು ಇದು ಮೇಕೆಗೂಡು, ಇದ್ರ ಒಳಗಡೆ ಮಲಗಿದ್ದಾವೆ ಮೇಕೆಗಳೆಲ್ಲ, ಗೂಡು ಕಟ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಅಜ್ಜಿ ಟಿಫನ್ಗೆ ರೊಟ್ಟಿ ಮಾಡಿದರು. ನನಗೆ ನಮ್ಮ ಅಜ್ಜಿ ಮಾಡೋ ರೊಟ್ಟಿ ಅಂದರೆ ತುಂಬ ಇಷ್ಟ. ಬಟ್ ಏನು ಮಾಡೋದು, ಟಿಫನ್ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ವಿ. ಸೊ ಅವರು ಕೂಡ ಟಿಫನ್ ಮಾಡಿಕೊಂಡ್ರು. ಇನ್ನು ನನ್ನ ತಂಗಿನೂ ಕೂಡ ಸ್ಕೂಲಿಂದ ಬಂದು ಇವಳನ್ನೇ ಕಾಯ್ತಾ ಇದ್ವಿ ನಾವು ಫಂಕ್ಷನ್ಗೆ ಹೋಗೋದಕ್ಕೆ, ಅವಳು ಬಂದು ರೆಡಿ ಆಗಲಿ ಅಂತ. ಆ್ಯಕ್ಚುಲಿ ಸಂಡೇ ಇತ್ತು, ಅವಳು ಸ್ಕೂಲ್ಗೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಟೆಂತ್ ಎಕ್ಸಾಮ್ಸ್ ನಡೀತಿದೆಯಲ್ಲ, ಅದಕ್ಕೆ ಸ್ಪೆಷಲ್ ಕ್ಲಾಸ್ ತೊಗೊಂಡಿದ್ರಂತೆ, ಅದಕ್ಕೆ ಹೋಗಿದ್ಲು. ಇನ್ನು ನನ್ನ ಹಸ್ಬೆಂಡ್ ಹಿಂಗೆ ಅವಳ ಜೊತೆ ತಮಾಷೆ ಮಾಡ್ತಾಯಿದ್ರು.
ಬರ್ಬೇಕಾದ್ರೆ ಕಾಂಪೌಂಡ್ ಕಟ್ತಾರ, ಅದೇ ಸಿಮೆಂಟ್ ಗಿಮೆಂಟ್ ಕಲ್ಸಕ್ ಕರೆದಿರೇನೋ ಅಂತ.
ನಾವು ಊರಿಂದ ಬರ್ತಾ ಅವಳು ಸ್ಕೂಲ್ ಹತ್ರಯಿಂದನೇ ಬಂದ್ವಿ. ಬಟ್ ನಮ್ಗೆ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ, ಸಂಡೇ ಇತ್ತಲ್ಲ, ಸೊ ಮನೇಲಿದ್ದಾಳೆ ಅಂದ್ಕೊಂಡು ಬಂದ್ವಿ. ಅದೇ ಹೇಳ್ತಾಯಿದ್ರು, ಅಲ್ಲಿ ಕಾಂಪೌಂಡ್ ಕಟ್ತಾಯಿದ್ರು, ಅದಕ್ಕೆ ನನ್ನ ಹಸ್ಬೆಂಡ್ ಏನು ಸಿಮೆಂಟ್ ಕಲ್ಸೋಕೆ ಹೋಗಿದ್ದ ಅಂತ ಹಿಂಗೆ ತಮಾಷೆ ಮಾಡ್ತಾಯಿದ್ರು. ಇನ್ನು ಎಲ್ಲನೂ ಕೂಡ ರೆಡಿಯಾಗಿ ಹೊರಟ್ವಿ ಫಂಕ್ಷನ್ಗೆ.
ಫಂಕ್ಷನು ನಮ್ಮೂರ ಪಕ್ಕದ ಊರಲ್ಲೇ ಒಂದು ಮಠ ಇದೆ, ಅಲ್ಲಿ ದೇವಸ್ಥಾನ, ಅಲ್ಲೇ ಫಂಕ್ಷನ್ ಮಾಡಿದ್ದು. ಸೊ ಫಂಕ್ಷನ್ಗೆ ನಮಗೆ ಗೊತ್ತಿರೋರು, ಪರಿಚಯದವರು ಎಲ್ಲರೂ ಬಂದಿದ್ದರು. ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ಸಿದ್ರು. ಫಂಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಹೋಗಿ ಫೋಟೋಸ್ ಎಲ್ಲ ತೆಗ್ಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡಿ ಸ್ವಲ್ಪ ಟೈಮ್ ಪಾಸ್ ಕೂಡ ಮಾಡ್ಕೊಂಡ್ವಿ. ಮತ್ತು ಅಲ್ಲಿಂದ ನಮ್ಮಮ್ಮ ಒಂದು ಅಲ್ಲಿ ಮಠದ ಹತ್ರನೇ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಓದಿದ್ದು ಈ ಸ್ಕೂಲಲ್ಲೇ. ಅದಕ್ಕೆ ಬಾ ಸುಮ್ಮನೆ ನೋಡ್ಕೊಂಬರೋಣ ಅಂತ ನಮ್ಮಮ್ಮ ಕರ್ಕೊಂಡೋದರು. ಮತ್ತು ಅಲ್ಲಿ ಮಕ್ಕಳಂತೂ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು ಅಂದರೆ ನನಗೆ ಆ ಮಕ್ಕಳನ್ನೆಲ್ಲ ನೋಡಿ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಾಯಿತ್ತು. ಏನು ಚಿಕ್ಕ ಮಕ್ಕಳಲ್ಲಿ ಏನೂ ಯೋಚನೆ ಇರಲ್ಲ, ದೊಡ್ಡೋರು ಆಗ್ತಾ ಆಗ್ತಾ ಜವಾಬ್ದಾರಿ, ಮನೆ, ಕೆಲಸ ಎಲ್ಲ ಇರುತ್ತೆ. ಬಟ್ ಈ ಮಕ್ಕಳನ್ನ ನೋಡಿ ಅವ್ರಿಗೆ ತುಂಬ ನಿಷ್ಕಲ್ಮಶವಾದ ಮನಸ್ಸು, ಅವ್ರಿಗೆ ಯಾವ ಇದು ಇರಲ್ಲ. ಅದಕ್ಕೆ ಹೇಳೋದು children life is golden life ಅಂತ. ಅದಕ್ಕೆ ಆ ಲೈಫಲ್ಲಿ ನಮ್ಗೆ ಯಾವ್ಯಾವ ಥರ ಸಾಧ್ಯ ಆಗುತ್ತೋ ಆ ಥರ ಎಲ್ಲ ಎಂಜಾಯ್ ಮಾಡಬೇಕು. ಬಟ್ ಈಗಿನ ಮಕ್ಕಳಿಗೆ ಈ ಥರ ಎಲ್ಲ ಹೊರ್ಗಡೆ ಹೋಗಿ ಆಟ ಆಡೋದಕ್ಕೆ ಚಾನ್ಸೇ ಸಿಗೋಲ್ಲ, ಬರೀ ಫೋನು ಅದು ಇದು ಇದೇ ಆಗೋಗ್ಬಿಡುತ್ತೆ. ಬಟ್ ಈ ಥರ ಹೊರ್ಗಡೆ ಬಂದು ಈ ಥರ ಮಕ್ಕಳನ್ನ ನೋಡಿದಾಗ ತುಂಬ ಖುಷಿಯಾಗುತ್ತೆ. ನನಗಂತೂ ತುಂಬ ಪೀಸ್ ಅನ್ನೋ ಥರ ಫೀಲ್ ಆಯಿತು. ತುಂಬ ಚೆನ್ನಾಗಿತ್ತು ಅಲ್ಲಿನ ಮಕ್ಕಳನ್ನೆಲ್ಲ ನೋಡಿ. ಎಷ್ಟು ಚೆನ್ನಾಗಿ ಅಲ್ಲಿ ಯಾವುದೇ ಒಂದು ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಈ ಥರ ಯಾವುದೂ ಆ ಮಕ್ಕಳಿಗೆ ಗೊತ್ತಿಲ್ಲ. ಬರೀ ಆಟ ಆಡೋದು, ಊಟ ಮಾಡೋದು, ಓದೋದು, ಅವ್ರದ್ದೇ ಲೈಫ್ ಅವ್ರಿಗೆ. ಸೊ ನನಗಂತೂ ಅದು ನೋಡಿ ನನಗೆ ಒಂಥರ ನನ್ನ ಚೈಲ್ಡ್ಹುಡ್ಡೇ ನನಗೆ ನೆನಪಾಗ್ತಾಯಿತ್ತು. ಆವಾಗಿನ ಕಾಲ ಹೆಂಗಿತ್ತು, ಇವಾಗ ಇಷ್ಟು ಬೇಗ ಈ ಥರ ಚೇಂಜ್ ಆಗಿದೆಯಲ್ಲ ಅಂತ. ಸೊ ಅಲ್ಲೆಲ್ಲ ನೋಡಿಕೊಂಡು ಮತ್ತು ಈ ಮರನ ನೋಡಿದೆ. ಬಟ್ ನನಗೆ ಮರ ನೋಡಿದ್ದೀನಿ, ನಮ್ಮ ಸ್ಕೂಲ್ ಹತ್ರ ಇತ್ತು. ಬಟ್ ನನಗೆ ಯಾವ ಮರ ಇದು ಅಂತ ಗೊತ್ತಿಲ್ಲ. ಆದರೆ ಈ ಹೂವು ಇದ್ದರೆ ಹಾವು ಬರುತ್ತೆ ಅಂತ ಹೇಳ್ತಾರೆ. ಅದು ಸುಳ್ಳೋ ನಿಜನೋ ನನಗಂತೂ ಗೊತ್ತಿಲ್ಲ. ಈ ಹೂವು ಹೆಸ್ರು ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಈ ಹೂವಿನ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಸ್ಮೆಲ್ ಅಂತೂ ಒಂಥರ ಡಿಫ್ರೆಂಟಾಗಿತ್ತು. ಸೊ ನಾನೆರಡು ಹೂವನ್ನ ಕಿತ್ಕೊಂಡೆ. ಅದು ನನ್ನ ಮಗ ಫುಲ್ ಫೋರ್ಸ್ ಮಾಡ್ದ ಬೇಕು ಅಂತ. ಸೊ ಕಿತ್ಕೊಂಡೆ. ಆ ಹೂವನ್ನ ಹಿಡ್ಕೋಬಾರ್ದು ಅಂತ ಏನೋ ಹೇಳ್ತಾರೆ, ಬಟ್ ಆದ್ರೂ ಕಿತ್ಕೊಟ್ಟೆ. ಮತ್ತು ಅಲ್ಲಿ ನೇಚರ್ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೊಂದೆರಡು ನಾವು ಫೋಟೋಸ್ ಎಲ್ಲ ತೆಗ್ಸ್ಕೊಂಡು, ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಕೂಡ ಅಲ್ಲಿ ಸ್ವಲ್ಪ ಫೋಟೋಸ್ ತಕ್ಕೊಂಡು ಸ್ವಲ್ಪ ಅಲ್ಲೇ ಓಡಾಡಿಕೊಂಡು ಆಟನೂ ಆಡಿದ್ರು. ಮತ್ತು ಅಲ್ಲಿಂದ ಅಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೆ. ಮೇಲ್ಗಡೆ ಅಂತೂ ತುಂಬ ಚೆನ್ನಾಗಿದೆ ವ್ಯೂಗೆ. ಅದು ಬೆಟ್ಟ ಮತ್ತು ಬೆಟ್ಟದ ಮೇಲ್ಗಡೆ ಮಧ್ಯದಲ್ಲಿ ದೇವಸ್ಥಾನ ಇರೋದ್ರಿಂದ ನೋಡೋದಕ್ಕಂತೂ ಮೇಲ್ಗಡೆ ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ಅದಕ್ಕೆ ಹೆಂಗೂ ಇಷ್ಟು ಹತ್ರ ಬಂದಿದ್ದೀವಿ, ಮತ್ತೆ ಇನ್ನು ಯಾವಾಗ ಬರ್ತೀವೋ ಅಂತ ಅಂದ್ಬಿಟ್ಟು ಹೆಂಗೂ ಫ್ರೀ ಆಗಿದ್ವಿ, ಯಾವಾಗಲೂ ಬ್ಯುಸಿ ಇರ್ತೀವಿ, ಬರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೂ ಕೂಡ ಹೋದ್ವಿ ನಾವು. ಬಟ್ ಏನಂತ ಅಂದರೆ ನಾವು ಹೋಗಿದ್ದು ಮಧ್ಯಾಹ್ನ ಆಗೋಗಿತ್ತಲ್ಲ, ಅದಕ್ಕೆ ಅಲ್ಲಿ ಯಾರೂ ಜನ ಇರಲಿಲ್ಲ ಮತ್ತು ಪೂಜೆನೂ ಕೂಡ ಮಾಡ್ತಾ ಇರಲಿಲ್ಲ. ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಬಟ್ ಹೊರಗಡೆಯಿಂದನೇ ನಾವು ಹೆಂಗೋ ಹೋಗಿದ್ವಲ್ಲ, ಹೊರಗಡೆಯಿಂದನೇ ಕೈ ಮುಗ್ದ್ಬಿಟ್ಟು ಬಂದ್ವಿ. ಅಂದರೆ ನಾವು ಬೇರೆ ಟೈಮಲ್ಲಿ ಹೋಗಿದ್ದಿದ್ರೆ ಜನ ಇರ್ತಾಯಿದ್ರಲ್ಲ, ನಾವು ಇಷ್ಟು ಪೀಸಾಗಿ ನೋಡೋದಕ್ಕಾಗ್ತಾ ಇರಲಿಲ್ಲ. ಬಟ್ ಯಾರೂ ಜನ ಇಲ್ಲದೆ ಇದ್ದಿದ್ದರಿಂದ ನಾವು ಆರಾಮಾಗಿ ಕೂತ್ಕೊಂಡು ಅಲ್ಲಿ ತಣ್ಣಗಿತ್ತು.
ಕಲ್ಲು ಬಂಡೆ ಎಲ್ಲ ಇತ್ತಲ್ಲ, ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಟೈಮ್ ಪಾಸ್ ಮಾಡಿ ಫೋಟೋಸ್ ತಗೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಬಂದ್ವಿ ನಾವು. ನನ್ನ ಮಗಳಿಗೂ ಅಷ್ಟೇ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ಲು. ಅಲ್ಲಂತೂ ಎತ್ಕೊ ಅಂತ ಯಾರೂ ಕೇಳಿಲ್ಲ, ನಾವು ಸ್ಟೆಪ್ಸ್ ಹತ್ತುವಾಗ ಅಷ್ಟೇ ಅವಳನ್ನ ಎತ್ಕೊಂಡು ಹತ್ತಿದ್ದು. ಅದು ಬಿಟ್ಟರೆ ಆ ದೇವಸ್ಥಾನದ ಒಳಗಡೆ ಎಲ್ಲ ಫುಲ್ಲು ಓಡಾಡಿಕೊಂಡು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಅವಳಿಗೂ ಕೂಡ ಈ ಥರ ಹೊರ್ಗಡೆ ಎಲ್ಲ ಕರ್ಕೊಂಬಂದರೆ ಮಕ್ಳಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಅವ್ರಿಗೂ ಮನೇಲೇ ಇದ್ದು ಇದ್ದು ಬೋರ್ ಆಗುತ್ತೆ. ಅವಾಗವಾಗ ಫ್ರೀ ಇದ್ದಾಗ ಈ ಥರ ಫ್ಯಾಮಿಲಿ ಜೊತೆ ಹೋದಾಗ ಮಕ್ಳಿಗೂ ಕೂಡ ಖುಷಿ ಆಗುತ್ತೆ, ಮತ್ತು ನಮಗೂ ಕೂಡ ಅಷ್ಟೇ ತುಂಬ ರಿಲೀಫ್ ಅನಿಸುತ್ತೆ. ಏನೇ ಟೆನ್ಷನ್ ಇದ್ರೂ ಕೂಡ ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ವಿ ಅಂದರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಯಾವಾಗಲೂ ಕೆಲಸ ಟೆನ್ಷನ್ ಇದ್ದೇ ಇರುತ್ತೆ, ಬಟ್ ಈ ಥರ ಮಕ್ಳ ಜೊತೆ ಯಾವಾಗಲೂ ಎಂಜಾಯ್ ಮಾಡೋಕ್ಕಾಗಲ್ಲ. ಅವರು ದೊಡ್ಡವರಾದಾಗ ಅಂತೂ ನಾವು ಈ ಥರ ಅವ್ರ ಜೊತೆ ಇರೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಈ ಟೈಮಲ್ಲೇ ನಾವು ಆದಷ್ಟು ಮಕ್ಕಳಿಗೆ ಟೈಮ್ನ ಕೊಡಬೇಕು. ಇನ್ನು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ಕೆಲವೊಂದು ಫೋಟೋಸ್ನ ತಕ್ಕೊಂಡ್ವಿ. ಮತ್ತು ನನ್ನ ಮಗಳಂತೂ ಫುಲ್ ಖುಷಿಯಾಗಿದ್ಲು. ಮತ್ತು ಸ್ವಲ್ಪ ಚೆನ್ನಾಗಿ ಮ್ಯೂಸಿಕ್ ಹಾಕಿದ್ರೆ ಸ್ಟೆಪ್ ಹಾಕ್ತಾಯಿದ್ಲು. ಅದಕ್ಕೆ ಅವರಪ್ಪ ಸಾಂಗ್ಸ್ನ ತೋರಿಸ್ಬಿಟ್ಟು ಮಕ್ಕಳದು ಸ್ವಲ್ಪ ಡ್ಯಾನ್ಸ್ ಮಾಡ್ಸೋಣ, ರೀಲ್ಸ್ ಮಾಡ್ಸೋಣ ಅಂತ ಕೆಲವೊಂದು ವೀಡಿಯೋಸ್ನ ತೋರಿಸ್ತಾಯಿದ್ರು. ಅದನ್ನು ನೋಡ್ಕೊಂಡು ಅವಳು ಕೂಡ ಹಾಗೆ ಮಾಡ್ತಾಯಿದ್ಲು. ಹಾಗೆ ಕೆಲವೊಂದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡು ನನ್ನ ಮಗಂದು ಕೆಲವೊಂದು ಫೋಟೋಸ್ ಎಲ್ಲ ತೆಗೆದು ನನ್ನ ಮಗಳದು ಕೂಡ ಕೆಲವೊಂದು ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅವಳು ತುಂಬ ಚೆನ್ನಾಗಿ ನಗ್ತಾಯಿದ್ಲಲ್ಲ, ಕೆಲವೊಂದು ಆ್ಯಂಗಲಲ್ಲಿ ಫೋಟೋಸ್ ಎಲ್ಲ ತೆಗೆದು ಮತ್ತು ಕೆಲವೊಂದು ರೀಲ್ಸ್ನ ಮಾಡಿದ್ವಿ. ಅವಳಿಗೆ ಅವಳು ಡ್ಯಾನ್ಸ್ ಮಾಡ್ತಾಯಿರೋದು, ಮತ್ತು ಇವನು ನನ್ನ ಮಾಮನ ಮಗ, ಅವನು ಕೂಡ ಚೆನ್ನಾಗಿ ಆಟ ಆಡ್ತಾಯಿದ್ದ. ಅದನ್ನು ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ನನ್ನ ತಂಗಿ ಎಕ್ಸಾಮ್ ಬೇರೆ ಇತ್ತಲ್ಲ, ಸೊ ಅವಳು ಓದ್ಕೋಬೇಕಿತ್ತು. ಮನೆಗೆ ಬಂದು ಅವಳು ಕೂಡ ಫ್ರೆಶ್ ಅಪ್ ಆಗಿ ಅವಳು ಓದೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ನಾವು ಕೂಡ ಜಾಸ್ತಿ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಲಿಲ್ಲ, ಅವಳು ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ನಾವು ಹಣ್ಣನ್ನು ತಂದಿದ್ವಲ್ಲ ಕಲ್ಲಂಗಡಿ ಹಣ್ಣು, ಅದನ್ನು ಕೂಡ ನಮ್ಮ ಅಜ್ಜಿ ಎಲ್ಲ ಮಕ್ಳಿಗೂ ಕಟ್ ಮಾಡಿ ಕೊಡ್ತಾಯಿದ್ರು. ನನಗೆ ಇವಾಗ ಈ ಮಕ್ಕಳನ್ನ ನೋಡಿದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಜೊತೆ ಹಿಂಗೆ ಇರ್ತಾಯಿದ್ದೆ. ನಮ್ಮ ಅಜ್ಜಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳೋರು. ಅವಾಗ ನಮಗೂ ಇದೇ ಥರ ಹಣ್ಣೆಲ್ಲ ಕಟ್ ಮಾಡಿ ಕೊಡೋರು, ಸುತ್ತ ಕೂರಿಸ್ಕೊಂಡು. ಅದೆಲ್ಲ ನೆನಪಾಗುತ್ತೆ. ಇನ್ನು ನಾನು ಮಾರ್ನಿಂಗಿಂದ ವೀಡಿಯೋಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Because night current ಹೋಯಿತು, ಮಳೆ ಬರ್ತಾಯಿತ್ತು ತುಂಬ, ಅದರಿಂದ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾವು ನಮ್ಮ ತಂಗಿಗೆ ಎಕ್ಸಾಮ್ ಇದೆಯಲ್ಲ, ಸೊ ಸ್ಕೂಲ್ ಹತ್ರ ಕರ್ಕೊಂಡೋಗಿ ಬಿಡೋದಕ್ಕೆ ಹೋಗ್ತಾಯಿದ್ದೀವಿ.
ಇವತ್ತು ಎಕ್ಸಾಮು, ಯಾವ್ದು ಎಕ್ಸಾಮು? Maths exam. ನಾವು ಬಂದಿರೋದಕ್ಕೆ ಓದೇ ಇಲ್ಲ ಫ್ರೆಂಡ್ಸ್ ಅವಳು. ನೋಡೋಣ ರಿಸಲ್ಟ್ ಬಂದಾಗ ಎಷ್ಟು ಬರೀತಾಳೆ, ಎಷ್ಟು ದಬಾಕ್ತಾಳೆ ಅಂತ. ಅಲ್ವಾ ಮಧು?
ಮತ್ತು ಅವಳಿಗೆ ಆಲ್ the best ಹೇಳಿ ಅಲ್ಲಿ ಸ್ಕೂಲ್ ಹತ್ರ ಬಿಟ್ಟು ನಾವು ಹೊರಟ್ವಿ. ಅವಳು ಸೆಂಟ್ರಿಗೆ ಹೋಗ್ತಾ ಇರೋ ಸ್ಕೂಲ್ ಬಂದು ಸ್ವಲ್ಪ ದೂರ ಇದೆ, ಆ ಕಡೆ ಬಸ್ ರೂಟ್ ಕಡಿಮೆ. ಸೊ ಎಕ್ಸಾಮ್ ಟೈಮ್ ಅಲ್ವಾ, ಅದಕ್ಕೇ ನಾವೇ ಬಿಟ್ಬಿಟ್ಟು ಬರೋಣ ಅಂತ ನಾವೇ ಹೋದ್ವಿ. ಯಾರಾದರೂ ಒಬ್ಬರು ಕರ್ಕೊಂಡೋಗಿ ಕರ್ಕೊಂಬರಬೇಕು. ಸೊ ಅದಕ್ಕೆ ನಾವೇ ಕರ್ಕೊಂಡೋಗಿ ಬಿಟ್ವಿ. ಇನ್ನು ಬರ್ತಾ ನಮ್ಮ ಮಾಮ ಹೋಗಿ ಕರ್ಕೊಂಬರ್ತಾರೆ. ಇನ್ನು ಇದು ನಮ್ಮ ತೋಟ ನೋಡಿ, ಇದು ನಮ್ಮ ಮಾಮ ಅವ್ರ ತೋಟ, ಅಂದರೆ ನಮ್ಮ ಅಜ್ಜಿಯವ್ರದ್ದು ತೋಟ ಇದು. ಇನ್ನು ನಾವು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಇನ್ನೊಬ್ಳು ತಂಗಿ ಇದ್ದಾಳಲ್ಲ, ಅವಳು ಕೂಡ ಅವ್ರನ್ನ ಮಾತ್ರ ಸ್ಕೂಲ್ ಹತ್ರ ಬಿಟ್ಟಿದ್ದೀರಾ, ನನ್ನ ಇವಾಗ ನೀವೇ ಡ್ರಾಪ್ ಮಾಡಬೇಕು ಅಂತ ಅವಳು ರೆಡಿಯಾಗಿ ಕೂತಿದ್ಲು. ಮತ್ತು ಅವಳನ್ನು ಕೂಡ ಕರ್ಕೊಂಡೋಗಿ ಅವಳನ್ನು ಅವ್ರ ಸ್ಕೂಲ್ ಹತ್ರ ಬಿಟ್ವಿ. ಅದು ಏನು ತುಂಬ ದೂರ ಇಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ದೂರನೇ. ಅದು ಗೌರ್ಮೆಂಟ್ ಸ್ಕೂಲು, ನಮ್ಮೂರಿಗೆ ಅದು ನಮ್ಮೂರಲ್ಲೇ ಇರೋವಂಥದ್ದು. ಅದಕ್ಕೆ ಸೊ ಅವಳನ್ನು ಕೂಡ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಇವಾಗ ಅಲ್ಲಿಂದ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಇದೇನೇ ನನ್ನ ತಂಗಿ ಸ್ಕೂಲು. ಅಲ್ಲಿ ಮಕ್ಕಳೆಲ್ಲ ಟಾಟಾ ಮಾಡ್ತಾ ಇದ್ದಾರೆ ನನಗೆ. ಎಲ್ಲ ಅದೇ ಊರಲ್ಲಿದ್ದವರೆಲ್ಲ, ಎಲ್ಲ ಮಕ್ಕಳು ಆಲ್ಮೋಸ್ಟ್ ಗೊತ್ತಿರೋರೆ.
ಹಸ ಪಾಪ ಹೆಂಗಮ್ಮ ಕರೆಯೋದು, ಹೆಂಗಮ್ಮ ಹಸ ಪಾಪ ಕರೆಯೋದು?
ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ. ನನ್ನ ಮಗಳು ಈಚೆ ಕರು ಕೂಗ್ತಾಯಿತ್ತು, ಅದನ್ನು ನೋಡಿ ಅವಳನ್ನು ಕೂಡ ಹಂಗೆ ಅಮ್ಮ ಅಮ್ಮ ಅಂತ ಇದು ಮಾಡ್ತಾಯಿದ್ಲು. ಸೊ ಅದಕ್ಕೆ ಅದನ್ನು ಕೂಡ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದು ಇವಾಗ ನಾವು ಕೂಡ ಟಿಫನ್ ಮಾಡ್ಕೊಂಡು ರೆಡಿ ಆಗೋಣ ಅಂತ ಟಿಫನ್ ಮಾಡ್ತಾಯಿದ್ದೀವಿ. ಟಿಫನ್ಗೆ ಪಲಾವ್ ಮಾಡಿದರು. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿ ಆದ್ವಿ. ಇನ್ನು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ನಾನು ಪ್ರತಿ ಸಲ ಬಂದಾಗಲೂ ಹೋಗುವಾಗ ಇದೇ ಥರನೇ ನನಗೆ ಸಂಪ್ರದಾಯವಾಗಿ ಕಳಿಸ್ತಾರೆ. ಸೊ ಅದೆಲ್ಲ ಮಾಡಿ ಮುಗಿಸ್ಕೊಂಡು ನನ್ನ ಮಕ್ಳಿಗೂ ಎಲ್ಲ ರೆಡಿ ಮಾಡಿಕೊಂಡು, ಇನ್ನು ನಾನು ಸ್ವಲ್ಪ ಹೂವಿನ ಗಿಡಗಳನ್ನ ಹಾಕಬೇಕಿತ್ತು ಅಲ್ಲಿ ಪಾಟ್ಸ್ ಅಂತ ಹೇಳಿದೆ ನಮ್ಮಮ್ಮನಿಗೆ. ಅದಕ್ಕೆ ಅಲ್ಲಿ ಮನೆ ಹತ್ರ ಇದ್ದಿದ್ದು ದಾಸವಾಳ ಕಡ್ಡಿ, ರೋಸು ಎಲ್ಲದನ್ನು ಕೂಡ ಕೆಲವೊಂದು ಕಟ್ ಮಾಡಿ ಕೊಟ್ಟರು, ಹಾಕೋ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಎಲ್ಲ ಇಸ್ಕೊಂಡು ಎಲ್ರಿಗೂ ಬಾಯ್ ಮಾಡಿ ಇವಾಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ಹಾಗೇನೆ ಗಿಡಗಳಿಗೆ ಹಾಕೋದಕ್ಕೆ ಗೊಬ್ಬರನೂ ಕೂಡ ಇಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಗೊಬ್ಬರ ಹಾಕಿದ್ರೆ ಗಿಡಗಳಿಗೆ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಅಂಗಡಿನಲ್ಲಿ ಸಿಗೋದೆಲ್ಲ ಅದು ಆರ್ಟಿಫಿಷಿಯಲ್, ಚೆನ್ನಾಗಿರೋದಿಲ್ಲ. ಇಲ್ಲಾಂದರೆ ಹಸಿನ ಗೊಬ್ಬರ ನ್ಯಾಚುರಲ್ ಆಗಿರುತ್ತೆ, ಮೇಕೆ ಹಸಿಂದು ಎಲ್ಲ. ಅದಕ್ಕೆ ಅದನ್ನು ಕೂಡ ಸ್ವಲ್ಪ ಇಸ್ಕೊಂಡು ಡಿಕ್ಕಿನಲ್ಲಿ ಇಟ್ಕೊಂಡ್ವಿ. ಇನ್ನು ನಾವು ಕೂಡ ಟೈಮ್ ಆಯಿತು, ಎಲ್ರಿಗೂ ಹೊರಟು ಬಾಯ್ ಮಾಡಿ. ಈ ಹೊರ್ಟ ಮೇಲೆ ಇಲ್ಲಿಂದ ಕಾರ್ ಹತ್ರ ಬಂದಮೇಲೆ ಹಾಫ್ ಆನ್ ಅವರ್ ಮಾಡ್ತಾರೆ ಇವರು ಮಾತಾಡಿ ಕಳಿಸೋ ಅಷ್ಟರಲ್ಲಿ.
ಬಾಯ್.
ಸೊ ನಾವು ಹೊರಟು ಹೋಗ್ತಾ ಇದ್ವಿ ಆಲ್ರೆಡಿ. ಅಷ್ಟರಲ್ಲಿ ನಮ್ಮ ಮಾಮ ನನ್ನ ತಂಗಿನ ಕೂಡ ಸ್ಕೂಲಿಂದ ಕರ್ಕೊಂಬಂದರು, ಎಕ್ಸಾಮ್ ಮುಗಿಸ್ಕೊಂಡು. ಅವಳು ಕೂಡ ಬರ್ತಾಯಿದ್ರು. ಅವರು ರೋಡಲ್ಲೇ ಸಿಕ್ಕಿದ್ರು ಮಧ್ಯದಲ್ಲಿ, ನಿಲ್ಲಿಸ್ಬಿಟ್ಟು ಅವರನ್ನು ಕೂಡ ಮಾತಾಡಿಸ್ಬಿಟ್ಟು ಅವಳಿಗೂ ಚೆನ್ನಾಗಿ ಮಾಡು ಮಿಕ್ಕಿದ ಎಕ್ಸಾಮ್ಸ್ ಅಂತ ಎಲ್ಲ ಹೇಳ್ಬಿಟ್ಟು ಇವಾಗ ಅಲ್ಲಿಂದನೂ ಕೂಡ ನಾವು ಹೊರಟ್ವಿ. ಇನ್ನು ನಾವು ತುಮಕೂರಿಗೆ ಬಂದ್ವಿ. ತುಮಕೂರಲ್ಲಿ ಆ ರೋಡ್ ಸೈಡಲ್ಲಿ ಈ ಥರ ಕಾರ್ಪೆಟ್ಸ್ನ ಮಾರ್ತಾಯಿದ್ರು. ನಾನು ಮನೆಗೆ ತುಂಬ ದಿನದಿಂದ ತೊಗೋಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಹೆಂಗೋ ಫ್ರೀಯಾಗಿ ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ಒಂದು ಕಾರ್ಪೆಟ್ ಕೂಡ ತೊಗೊಳ್ಳೋಣ ಅಂತ ಸೆಲೆಕ್ಟ್ ಮಾಡಿದ್ವಿ. ನನಗೆ ಇದರಲ್ಲಿ ಇವಾಗ ತೋರಿಸ್ತಾ ಇದ್ದಾರಲ್ಲ ಬ್ಲ್ಯಾಕ್, ಅದು ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು, ಇಷ್ಟ ಆಯಿತು. ಬಟ್ ಆದರೆ ಅದು ಸಿಲ್ಕ್ ಮೆಟೀರಿಯಲ್ ಅಂತೆ, ಸ್ವಲ್ಪ ಅಮೌಂಟ್ ಜಾಸ್ತಿ ಹೇಳಿದ್ರು. ಸೊ ಓಕೆ ಅಂತ ಅಂದ್ಬಿಟ್ಟು ಇನ್ನೊಂದು ಅದರಲ್ಲೇ ಸ್ವಲ್ಪ ಉಲ್ಲನ್ ಬರುತ್ತೆ ಮೇಲ್ಗಡೆ, ಅದನ್ನು ತೊಗೊಂಡ್ವಿ. ಅದಕ್ಕೆ ತುಂಬ ಅಮೌಂಟ್ ಹೇಳಿದ್ರು, ಬಟ್ ನಾವು ಕೊಟ್ಟಿದ್ದು ಒಂದೂವರೆ ಸಾವಿರ ಕೊಟ್ವಿ. ಈ ಸೈಜು ನೋಡಿ, ಇಲ್ಲಿ ಬ್ಲೂ ಕಲರ್ ಇದೆಯಲ್ಲ, ಇದು ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಇದೇನೇ ಬ್ಲೂ ಕಲರ್. ನಾನು ಫಸ್ಟು ಬೇರೆ ಸೆಲೆಕ್ಟ್ ಮಾಡಿ ತೊಗೊಂಡಿದ್ವಿ, ಬಟ್ ನಾನು ಇದನ್ನು ನೋಡಿರಲಿಲ್ಲ ಈ ಪ್ಯಾಟ್ರನ್ನ. ಮುಂದೆ ಕಾರ್ ಮುಂದೆ ಬರ್ತಿದ್ದಂಗೆ ಇದನ್ನು ನೋಡಿ ನನಗೆ ಇದಿಷ್ಟ ಆಯಿತು. ಸೊ ತೊಗೊಂಡಿದ್ದನ್ನು ರಿಟರ್ನ್ ಕೊಟ್ಬಿಟ್ಟು ಮತ್ತೆ ಇದನ್ನು ಇಸ್ಕೊಂಡು ಬಂದ್ವಿ. ಮತ್ತು ಆ ಅಂಗಡಿಯವರು ಅವಣ್ಣ ಸ್ವಲ್ಪನೂ ಬೇಜಾರು ಮಾಡ್ಕೊಂಡೆ ಎಕ್ಸ್ಚೇಂಜ್ ಮಾಡಿಕೊಟ್ರು. ಮತ್ತು ಅಲ್ಲಿಂದ ತೊಗೊಂಡು ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಲ್ವಾ, ನನ್ನ ಹಸ್ಬೆಂಡ್ ಸ್ವಲ್ಪ ಗ್ಯಾರೇಜಿಗೆ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು, ಅದೆಲ್ಲ ತೊಗೊಳ್ಳೋ ಅಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸೊ ಅದಕ್ಕೆ ಅಲ್ಲೇ ಸಮೋಸನೂ ಕೊಡಿಸಿದ್ರು. ಮತ್ತು ಹರೀರ ಅಂತ ಇದು ಬಾದಾಮ್ ಮಿಲ್ಕ್ ಥರ ಇರುತ್ತೆ, ಚೆನ್ನಾಗಿರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ. ಇದನ್ನು ಕೂಡ ಚೆನ್ನಾಗಿರುತ್ತೆ ತಗೋ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಕೊಡಿಸಿದ್ರು. ನಾನು ಕಾರಲ್ಲೇ ಕುತ್ಕೊಂಡು ಕುಡಿತಾ ಇದ್ದೆ. ನನ್ನ ಹಸ್ಬೆಂಡ್ಗೆ ಅವ್ರ ಫ್ರೆಂಡ್ ಕೂಡ ಸಿಕ್ಕಿದ್ರು. ಸೊ ಅಲ್ಲೇ ಮಾತಾಡಿಕೊಂಡು ಮಕ್ಕಳನ್ನು ಕರ್ಕೊಂಡು ಹೋಗಿದ್ರು. ಅಲ್ಲೇ ಎಲ್ಲ ತಿನ್ನೋದಕ್ಕೆ ಕೊಡಿಸ್ಕೊಂಡು ಅಲ್ಲೇ ನೋಡ್ಕೊಂಡು ನಾನು ಕಾರ್ ಒಳಗಡೆನೇ ಕೂತಿದ್ದೆ. ನಾ ಎಲ್ಲ ತಿನ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ನನ್ನ ಮಗ ಇದೇನೋ ಹಣ್ಣಿಂದು ಫ್ರೂಟ್ ಸಲಾಡ್ ಅಂತ ಏನೋ ತೊಗೊಂಬಂದ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಬಟ್ ಸುಮ್ಮನೆ ದುಡ್ಡು ವೇಸ್ಟ್ ಅಷ್ಟೇ. ಇನ್ನು ಎಲ್ಲ ಮುಗಿಸ್ಕೊಂಡು ಫೈನಲಾಗಿ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋದ್ವಿ. Because ನಮ್ಮ ಇನ್ನೊಬ್ಬರು ಮೈದ ಮತ್ತು ಮೈದನ ಹೆಂಡ್ತಿ ಮನೆಗೆ ಬರ್ತಾಯಿದ್ರು, ಅಲ್ಲಿಗೆ ಬಂದಿದ್ದರು. ಸೊ ಅದಕ್ಕೋಸ್ಕರ ನಾವೂ ಅಲ್ಲಿ ಹೋಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಮನೆಗೆ ರಿಟರ್ನ್ ಬಂದ್ವಿ. ಅವರೂ ಕೂಡ ನಮ್ಮ ಜೊತೆನೇ ಬಂದರು. ಇನ್ನು ಮೂರು ಜನ ಅಣ್ಣ ತಮ್ಮಂದಿರು ಸೇರಿಕೊಂಡ್ರೆ ಹೆಂಗಿರ್ತಾರೆ ಮತ್ತು ನಾವು ಮೂರು ಜನ ವಾರ್ಗಿತ್ತಿದ್ದೀರೆಲ್ಲ ಹೆಂಗಿರ್ತೀವಿ ಅಂತ ನಾನು ನೆಕ್ಸ್ಟ್ ಡೇ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, because ತುಂಬ ಲ್ಯಾಗ್ ಆಗುತ್ತೆ, ಇದು ಊರಿಗೆ ಹೋಗಿ ಬಂದಿರೋ ವ್ಲಾಗ್ ಆಗಿರೋದ್ರಿಂದ. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಅಪ್ಲೋಡ್ ಮಾಡೋದ್ರಲ್ಲಿ ನಾವು ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಸೊ ಯಾರು ಮಿಸ್ ಮಾಡದೆ ನೋಡಿ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Bye bye, love you.